Hi hello, welcome back to new video. ರೈತ ಮಿತ್ರರೇ ನಮಸ್ಕಾರ, ASHOK AGRO STUDIOಗೆ ಸ್ವಾಗತ. ಸೊ ಈ ಒಂದು ವಿಡಿಯೋದಲ್ಲಿ ಕೆಚ್ಚಲು ಬಾವು, ಹಸುಗಳಲ್ಲಿ ಯಾವ ರೀತಿ ಕೆಚ್ಚಲು ಬಾವು ಬರುತ್ತೆ ಅನ್ನೋದು, ನನ್ನ ಹಸು ಬಂದಿತ್ತು, ಅದನ್ನು ನಾನು ಯಾವ ರೀತಿ ನಿವಾರಣೆ ಮಾಡಿಕೊಂಡೆ, ಸೊ ಅದು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸೊ ವಿಡಿಯೋ ನೋಡ್ತಾ ಮುಂದೆ ಮಾತಾಡೋಣ. ಕೆಚ್ಚಲು ಬಾವಿನಲ್ಲಿ ಅಂದರೆ ಈಗ ಅದು ಕೆಚ್ಚಲು ಎಲ್ಲ ಮೂಲೆಗಳಿಗೂ ಆ ಒಂದು ಬಾವು ಬರ್ಬೋದು, ಇಲ್ಲ ಒಂದಕ್ಕಾದರೂ ಬರ್ಬೋದು, ಎರಡಕ್ಕಾದರೂ ಬರ್ಬೋದು. ಈಗ ನಮ್ಮ ಹಸುವಿನಲ್ಲಿ ಪ್ರಾಬ್ಲಮ್ ನೋಡಿ, ಮೂರು ತೊಟ್ಟುಗಳು ತುಂಬ ಚೆನ್ನಾಗಿದ್ದಾವೆ, ಒಳ್ಳೆ ಹಾಲು ಬರುತ್ತೆ, ಬಟ್ ಒಂದರಲ್ಲಿ ಮಾತ್ರ ಹಾಲು ಬರೋಲ್ಲ. ಸೊ ಇದು ನೋಡಿ, ಇದು ನೀವೆಷ್ಟೇ ಜಪ್ಪಯ್ಯ ಅಂದರೂ ಅದರಿಂದ ಹಾಲು ಬರೋಲ್ಲ. ಕಾರಣ ಏನಂದರೆ ಅದರ ನಾಳಗಳು ಕ್ಲೋಸ್ ಆಗಿದ್ದಾವೆ. ಸೊ ಮತ್ತು ಏನು ಮಾಡಬೇಕು ಅದಕ್ಕೆ? ಸೊ ನಾನು ಎಲ್ಲ ಸುಮಾರು ಡಾಕ್ಟ್ರನ್ನ ಕನ್ಸಲ್ಟ್ ಆದ ಮೇಲೆ ನನಗೆ ಅವರೊಂದು ಇನ್ಸ್ಟ್ರೂಮೆಂಟ್ ಕೊಟ್ಟಿದ್ದಾರೆ. ಸೊ ಅದರ ನಾಳಕ್ಕೆ ನಾವು ಆ ಒಂದು ಇನ್ಸ್ಟ್ರೂಮೆಂಟನ್ನು ಇನ್ಸರ್ಟ್ ಮಾಡಿದಾಗ ಹಾಲು ಆಟೋಮೆಟಿಕ್ಕಾಗಿ ಬರುತ್ತೆ. ಇನ್ಸರ್ಟ್ ಮಾಡ್ತೀನಿ ಅದನ್ನು. ಸೊ ಇನ್ಸರ್ಟ್ ಮಾಡಿದಾಗ ಹಾಲಿದೆ, ತುಂಬ ಚೆನ್ನಾಗಿದೆ, ಬಟ್ ಬರ್ತಾಯಿಲ್ಲ, ನಾಳಗಳು ಕ್ಲೋಸ್ ಆಗಿದ್ದಾವೆ. ಸೊ ನೀವು ಅದನ್ನು ಇನ್ಸರ್ಟ್ ಮಾಡಿದ ಮೇಲೆ ಆಟೋಮೆಟಿಕ್ಕಾಗಿ ಹಾಲು ಅನ್ನೋದು ಬರುತ್ತೆ. ಸೊ ಕೇಳ್ತಾ ಇರ್ಬೋದು ನೀವೀಗ, ನೋಡ್ತಿರಲ್ಲ. ಸೊ ಅದು ಬರ್ತಾ ಇದೆ. ಅದರ ಶಬ್ದವನ್ನು ನೀವು ಆಲಿಸಿ, ಅಲ್ಲಿ ಬೀಳ್ತಾ ಇದೆ ಹಾಲು. ಹಾಲು ಚೆನ್ನಾಗಿದೆ, ಹಾಲಲ್ಲಿ ಯಾವುದೇ ರೀತಿ ಅಂತ ತೊಂದರೆ ಇಲ್ಲ. ಸೊ ನಾಳಗಳು ಗೊತ್ತಾಗಿದೆ ಅಂದರೆ ಇದಾಗಲೇ ಈಗ ಆಗಿಬಿಟ್ಟು ಸುಮಾರು ಒಂದು ವೀಕ್ ಆಗಿದೆ. ಸೊ ಅದನ್ನು ಬೇರೆ ನಾಟಿ ಔಷಧಿ ಪ್ಲಸ್ ಅದರ ಜೊತೆಗೆ ಇದನ್ನು ಬೇರೆ ಮೆಡಿಸನನ್ನು ಯೂಸ್ ಮಾಡಿದ್ದೀನಿ. ಇದನ್ನು ನಾವು ಅಂದರೆ ಕೆಮಿಕಲ್ ವೇನಲ್ಲಿ ಯಾವ ರೀತಿ ಇದನ್ನು ಕ್ಲಿಯರ್ ಮಾಡ್ಕೋಬೇಕಪ್ಪ ಅಂತಂದರೆ, ಸೊ ಫಸ್ಟ್ ನಾನು ಬಳಸಿದ್ದು ಪೆಂಡಸ್ಟ್ರಿನ್ ಆ್ಯಂಟಿಬಯೋಟಿಕ್ ಟ್ಯೂಬ್, ಇದು ಪೆಂಡಸ್ಟ್ರಿನ್ ಟ್ಯೂಬು. ಸೊ ಡಾಕ್ಟ್ರು ಕೊಟ್ಟಿದ್ದು. ಸೊ ಅದು ಯಾವ ರೀತಿ ನಾವು ಯೂಸ್ ಮಾಡಿದ್ವಿ ಅಂತಂದರೆ, ಈ ಪೆಂಡಸ್ಟ್ರಿನ್ ಟ್ಯೂಬ್ ಬಂದುಬಿಟ್ಟು ಸೊ ಈ ರೀತಿ ಇರುತ್ತೆ. ಸೊ ಇವೆರಡು ಪೆಂಡಸ್ಟ್ರಿನ್ ಟ್ಯೂಬಲ್ಲಿ ಸೊ ಇದು ಆಲ್ರೆಡಿ ಬಳಸಿದ್ದೀನಿ. ಸೊ ನಾವು ಇದನ್ನು ಓಪನ್ ಮಾಡಿಬಿಟ್ಟು ಎಸ್ ಇದಕ್ಕೆ ಥ್ರೂ ಒಂದು ಕ್ಯಾಪ್ ಹಾಕಿರ್ತಾರೆ. ಸೊ ಅದನ್ನು ತೆಗೆದುಬಿಟ್ಟು ಸೊ ನಾವು ಈ ಒಂದು ಹೊಸ ಇನ್ಸ್ಟ್ರೂಮೆಂಟ್ನ ಅದಕ್ಕೆ ಆ್ಯಡ್ ಮಾಡ್ತೀವಿ. ಆ್ಯಡ್ ಮಾಡಿಬಿಟ್ಟು ಸೊ ಇದನ್ನು ನಾವು ಓಪನ್ ಮಾಡ್ಬೋದು. ಓಪನ್ ಮಾಡಿಬಿಟ್ಟು ಇದನ್ನು ಕೆಚ್ಚಲಿಗೆ ಇನ್ಸರ್ಟ್ ಮಾಡಬೇಕು. ಸೊ ಇದನ್ನು ಟೋಟಲ್ ಕೆಚ್ಚಲಿಗೆ ಇನ್ಸರ್ಟ್ ಮಾಡಿ ಕೆಳಗಡೆಯಿಂದ ಪುಷ್ ಮಾಡಿದಾಗ ಸೊ ಆ ಒಂದು ಆ್ಯಂಟಿಬಯೋಟಿಕ್ಕು ಕೆಚ್ಚಲಿಗೆ ಸಪ್ಲೈ ಆಗುತ್ತೆ. ಸಪ್ಲೈ ಆದಾಗ ಅಲ್ಲಿರ್ತಕ್ಕಂತಹ ಸೂಕ್ಷ್ಮಾಣು ಜೀವಿಗಳನ್ನು ಅದು ಡೆಸ್ಟ್ರಾಯ್ ಮಾಡುತ್ತೆ. ಬೆಳಗ್ಗೆ ಒಂದು, ಈವ್ನಿಂಗ್ ಒಂದು. ಇದು ಹಾಲನ್ನು ಸಂಪೂರ್ಣವಾಗಿ ಹಿಂಡಿದ ನಂತರ, ಸೊ ಎಲ್ಲ ಹಾಲು ತೆಗೆದ ನಂತರ ಇದನ್ನು ಇನ್ಸರ್ಟ್ ಮಾಡಿ ಹಾಕಬೇಕಾಗುತ್ತೆ. ಪ್ಲಸ್ ಇದರ ಜೊತೆ ನಾವು ಬೇರೆ ಏನು ಆಯುರ್ವೇದಿಕ್ ಇದರಲ್ಲಿ ಮಾಡಿದ್ವಿ ಅಂತ ಅಂದರೆ ಅಲೋವೆರಾ ಮಿಶ್ರಣವನ್ನು ಬಳಕೆ ಮಾಡಿದ್ವಿ. ಏನು ಅಲೋವೆರಾ ಮಿಶ್ರಣ ಅಂದರೆ ಅಲೋವೆರಾ ಸ್ವಲ್ಪ ಅರಿಶಿನ, ಅದ್ರ ಜೊತೆಗೆ ಒಂದು ಸ್ವಲ್ಪ ಸುಣ್ಣ ಬಳಸ್ತಾರೆ. ಸೊ ಬಟ್ ನಾನು ಸ್ಕಿಪ್ ಮಾಡಿದೆ, ಸುಣ್ಣ ಬೇಡ ಅಂತ ಹೇಳ್ಬಿಟ್ಟು ಅಲೋವೆರಾ ಪ್ಲಸ್ ಅರಿಶಿನ ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು, ಅಂದರೆ ಮಿಕ್ಸಿಲಿ ಹಾಕ್ಬಿಟ್ಟು ರುಬ್ಬಿದಾಗ ಒಳ್ಳೆ ಮಿಶ್ರಣ ಬರುತ್ತೆ. ಅದನ್ನು ನಾವು ಕೆಚ್ಚಲಿಗೆ ಎಲ್ಲಿ ಬಾವಿರುತ್ತೆ, ತುಂಬ ಗಟ್ಟಿ ಎಲ್ಲಿರುತ್ತೆ ಅದಕ್ಕೆಲ್ಲವೂ ಸಹ ಲೇಪನ ಮಾಡಿದ್ವಿ. ಲೇಪನ ಮಾಡಿಬಿಟ್ಟು ಒಂದು 3 ಟೈಮ್, ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ 3 ಟೈಮ್ ಲೇಪನ ಮಾಡಿದ್ವಿ. ಅದಾಗಿ ಒಂದು 4 ಡೇಸ್ಗೆ ಕಡಿಮೆ ಆಯಿತು ಬಾವು. ಮತ್ತು ಇದನ್ನು ಇನ್ಸರ್ಟ್ ಮಾಡಿದ್ರಿಂದ ಅದು ಕಡಿಮೆ ಆಯಿತು. ಬಟ್ ಈಗ ನಾಳ ಮಾತ್ರ ಕ್ಲೋಸ್ ಆಗಿರುತ್ತೆ, ಬಲವಂತವಾಗಿ ಅದನ್ನು ನಾವು ಪುಷ್ ಮಾಡಿದಾಗ ಹಾಲು ಬರುತ್ತೆ, ಏನು ತೊಂದರೆ ಇಲ್ಲ. ಸೊ ಯಾರಾದರೂ ಆ ರೀತಿ ಇದು ಮಾಡಿಕೊಂಡು ಸೊ ಅದನ್ನು ನಿವಾರಣೆ ಮಾಡ್ಕೋಬೋದು. ಕಾಮನ್ನಾಗಿ ಯಾಕೆ ಈ ಒಂದು ಕೆಚ್ಚಲು ಬಾವಿನ ಸಮಸ್ಯೆ ಹೆಚ್ಚಾಗಿ ಬರುತ್ತೆ ಅನ್ನೋದನ್ನ ಗ್ಯಾದರ್ ಮಾಡ್ತಾ ಹೋದರೆ ಇದನ್ನು ಆಲ್ಮೋಸ್ಟ್ ಅಲ್ಲೆಲ್ಲನೂ ಸಹ ಹೇಳೋದು ಕೊಟ್ಟಿಗೆ ನೀಟಾಗಿ ಇಟ್ಕೋಬೇಕಷ್ಟೆ, ಸ್ವಚ್ಛವಾಗಿ ಇಟ್ಕೋಬೇಕು. ಈ ಹಾಲು ಕರೆದ ನಂತರ ಹಾಲಿನ ನಾಳಗಳು ಸುಮಾರು ಅರ್ಧ ಗಂಟೆ ತನಕ ಅವು ಓಪನ್ ಆಗಿರ್ತವಂತೆ ಹಾಲಿನ ನಾಳಗಳು. ಸೊ ಯಾವಾಗ ಹಸು ಹಾಲು ಕರೆದ ನಂತರ ಬೇಗ ಮಲಗುತ್ತೋ, ಮಲಗಿದಾಗ ನೆಲಕ್ಕೆ ತಾಕುತ್ತೆ ಕೆಚ್ಚಲು. ಆ ನಾಳಗಳು ಓಪನ್ ಆಗಿದ್ದಾಗ ಅದು ಕೆಸರು ಎಲ್ಲ ಇದ್ದಾಗ ಆ ನಾಳಿನ ಮುಖಾಂತರ ಕೆಲವು ಸೂಕ್ಷ್ಮಾಣುಜೀವಿಗಳು ಅದರ ಕೆಚ್ಚಲನ್ನು ಸೇರೋ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಸೊ ಕೆಲವು ಡಾಕ್ಟ್ರ್ ಕನ್ಸಲ್ಟ್ ಮಾಡೋದು ಏನಪ್ಪ ಅಂದರೆ, ಹಾಲು ಕರೆದ ನಂತರ ಒಂದು half an hour 1 hour ತನಕ ಹಸುವನ್ನು ಮಲಗಿಸ್ಲಿಕ್ಕೆ ಬಿಡಬೇಡಿ. ಮಲಗಲಿಕ್ಕೆ ಮತ್ತು ಏನು ಮಾಡಬೇಕು, ಮಲಗಿಸ್ಬಾರ್ದು ಅಂತ ಅಂದರೆ, ಸೊ ಮೇವು ಕೊಟ್ಟರೆ ಅದು ನಿಂತು ಮೇಯುತ್ತೆ, ಹಸು ಯಾವತ್ತೂ ಮಲ್ಕೊಂಡು ಮೇಯೋದಿಲ್ಲ. ಸೊ ಒಂದು ಹಾಲು ಕರೆದ ನಂತರ ಒಂದು ಅರ್ಧ ಗಂಟೆ ತಿನ್ನೋದಕ್ಕೆ ಏನಾದರೂ ಮೇವು ಕೊಟ್ಟರೆ ಅದು ಸ್ಟ್ಯಾಂಡಿಂಗಲ್ಲಿರುತ್ತೆ. So after half an hour ಆ ನಾಳಗಳು ಕ್ಲೋಸ್ ಆಗುತ್ತೆ. ಮಲಗಿದ್ರೂ ಅದರ ಮುಖಾಂತರ ಯಾವುದೇ ಸೂಕ್ಷ್ಮಾಣುಜೀವಿಗಳು ಒಳ ಸೇರೋದಕ್ಕೆ ಅವಕಾಶ ಸಾಧ್ಯತೆ ಇರೋದಿಲ್ಲ. ಸೊ ಆ ರೀತಿ ಮಾಡಿಕೊಂಡು ನೀವು ಕೆಚ್ಚಲು ಬಾವನ್ನು ನಿವಾರಣೆ ಮಾಡ್ಕೋಬೇಕು. ಆದಷ್ಟು ಕೊಟ್ಟಿಗೆಯನ್ನು ನಾವು ನೀಟಾಗಿ ಇಟ್ಕೊಳ್ಳೋದಕ್ಕೆ ಹೆಚ್ಚಿನದಾಗಿ ಟ್ರೈ ಮಾಡೋಣ. ಸೊ ಇಷ್ಟೇ ಹೇಳ್ತಾ, ಸೊ ಯಾವುದಾದ್ರೂ ಸ್ನೇಹಿತರು ಮತ್ತು ರೈತ ಬಂಧುರು ಸಮಸ್ಯೆಯಿಂದ ನೀವು ಪಾರಾಗಬೇಕಂದ್ರೆ ಆ ರೀತಿ ಮಾಡಿ. ಇಲ್ಲ ಇನ್ನೂ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿ. ಸೊ ಕಾಮೆಂಟ್ ರೂಪದಲ್ಲಿ ನಾನು ನಿಮಗೆ ವಿಷಯನ ತಿಳಿಸ್ತೀನಿ. ಆ ಒಂದು ಆಯುರ್ವೇದಿಕ್ ಇದರಲ್ಲಿ ಕೇವಲ ಅದೊಂದೇ ಅಲ್ಲ, ಬೇರೆ ಎಲ್ಲವೂ ಇದೆ. ಸೊ ಹೊಗೆಯನ್ನು ಸೋಕಿಸ್ತಕ್ಕಂಥದ್ದಿದೆ, ಬೇರೆ ಬೇರೆ ಮಿಶ್ರಣಗಳನ್ನು ಸಹ ಇದೆ. ಮತ್ತು ನಾನು ಇದನ್ನು ಒಂದು ಸಪ್ರೇಟ್ ವಿಡಿಯೋ ಮಾಡಿ ಯಾವ ರೀತಿ ಮಿಶ್ರಣ ಮಾಡಬೇಕನ್ನೋದನ್ನ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಇಷ್ಟನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ನಿಮಗೆ ಭೇಟಿ ಆಗ್ತೀವಿ. Thank you, thank you so much.